ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ 6ನೇ ಘಟಕ ಇದು. ಕರ್ನಾಟಕ ಇತಿಹಾಸದ ಒಂದು ಭಾಗವಾಗಿ ಕರ್ನಾಟಕದಲ್ಲಿ ದಲಿತ ಚಳವಳಿಯನ್ನು ಅವಧಿ 55 ಮತ್ತು 56ರಲ್ಲಿ ಅಭ್ಯಾಸ ಮಾಡೋಣ. ಈ ಒಂದು ಅವಧಿಯಲ್ಲಿ ಕರ್ನಾಟಕದಲ್ಲಿ ದಲಿತ ಚಳವಳಿ ಆರಂಭದಿಂದ 1974ರವರೆಗೆ ಯಾವ ರೀತಿ ಬೆಳೆದು ಬಂತು ಅನ್ನೋದನ್ನು ನೋಡೋಣಂತೆ. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಈ ದಲಿತ ಚಳವಳಿ ಇದರ ಹಿನ್ನೆಲೆಯನ್ನು ನಾವು ಗಮನಿಸೋಣಂತೆ. ದಲಿತ ಅನ್ನೋ ಪದದ ಅರ್ಥ ಇದು ಒಂದು ಸಂಸ್ಕೃತ ಪದವಾದ ಮೂಲಕವಾಗಿ ಬಂದಿರತಕ್ಕಂಥದ್ದು ಅನ್ನೋ ಅಭಿಪ್ರಾಯ ಇದೆ. 1850ರ ದಶಕದಲ್ಲಿ ಜ್ಯೋತಿಬಾ ಫುಲೆ ಅವರು ದಲಿತ ಅನ್ನೋ ಪದವನ್ನು ಬಳಕೆ ಮಾಡಿದರು. ಬಲಿತ ಮತ್ತು ದಲಿತ. ದಲಿತ ಅಂತಂದರೆ ಶೋಷಣೆಗೆ ತುತ್ತಾದ ಎಂಬ ಅರ್ಥದಲ್ಲಿ ಅವರು ಅದನ್ನು ಬಳಸಿದರು. ಇದೇ ಶೋಷಿತರು, ಪಂಚಮರು ಅಥವಾ ಸಮಾಜದಿಂದ ಹೊರಗಡೆ ಇರೋರು, ಇವ್ರಿಗೋಸ್ಕರ ಗಾಂಧೀಜಿಯವರು ಹರಿಜನ ಅನ್ನೋ ಪದವನ್ನು ಬಳಕೆ ಮಾಡಿದರು. ದಲಿತ, ಹರಿಜನ ಈ ಎಲ್ಲ ಪದಗಳ ಅರ್ಥ ಅಥವಾ ಇದರಲ್ಲಿ ಇದು ಯಾರನ್ನ ಸೂಚಿಸುತ್ತೆ ಅಂದರೆ ನಮಗೆ ಸಮಾಜದಲ್ಲಿ ಅಸ್ಪೃಶ್ಯ ಜಾತಿಗಳನ್ನು ಮತ್ತು ಸಾಮಾಜಿಕವಾಗಿ ಘನತೆಯಲ್ಲದ ಅಂದರೆ ಕೀಳಾದ ವೃತ್ತಿಗಳನ್ನು ಅನುಸರಿಸ್ತಕ್ಕಂಥ ಜನಗಳನ್ನು ಇದು ಸೂಚಿಸುತ್ತೆ. ಅಸ್ಪೃಶ್ಯರು ಹಾಗೂ ದಲಿತರು ಅನ್ನೋ ಒಂದು ಅರ್ಥವನ್ನು ನೀಡುತ್ತೆ. ಈ ದಲಿತರ ಮೇಲೆ ಸಾಮಾಜಿಕವಾಗಿ ಆಗ್ತಾ ಇದ್ದಂತಹ ತಾರತಮ್ಯದ ಅಥವಾ ದೌರ್ಜನ್ಯದ ಸ್ವರೂಪ ಯಾವ ರೀತಿ ಇತ್ತು ಶತಮಾನಗಳಿಂದ ಅನ್ನೋದನ್ನು ಗಮನಿಸೋಣ. ದಲಿತ ಚಳವಳಿ ಆರಂಭ ಆಗೋದಕ್ಕೂ ನೂರಾರು ವರ್ಷಗಳಿಂದ ಯಾವ ರೀತಿ ದಲಿತರು ಶೋಷಣೆಗೆ ಒಳಗಾಗ್ತಾ ಇದ್ರು ಅನ್ನೋದನ್ನ ಸ್ವಲ್ಪ ಗಮನಿಸೋಣಂತೆ. ದಲಿತರನ್ನ ಶತಮಾನಗಳಿಂದ ಅಮಾನವೀಯವಾದಂತಹ ಆಚರಣೆಗಳ ಮುಖಾಂತರ ಸಮಾಜದ ಇತರೆ ವರ್ಗಗಳ, ಇತರೆ ಸ್ತರಗಳ ಜೊತೆಗೆ ಬರೋದಕ್ಕೆ ಅವಕಾಶ ಇಲ್ಲದಂತೆ ತುಳಿಲಾಗ್ತಾ ಇತ್ತು. ಸವರ್ಣೀಯರ ಜೊತೆ ಅವರಿಗೆ ಸಮನಾಗಿ ಬಾಳೋದಕ್ಕೆ ಅವಕಾಶ ಇರಲಿಲ್ಲ ಎಲ್ಲ ರೀತಿಯಲ್ಲೂ ಕೂಡ. ಅಂದರೆ ಒಂದೇ ಪ್ರದೇಶದಲ್ಲಿ ವಾಸ ಮಾಡೋ ಹಾಗಿರಲಿಲ್ಲ, ಜೊತೆ ಜೊತೆಯಾಗಿ ಶಿಕ್ಷಣ ಪಡೆಯೋ ಹಾಗಿಲ್ಲ, ಜೊತೆ ಜೊತೆಯಾಗಿ ಒಟ್ಟು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ರಾಜಕೀಯವಾಗಿ ಸವರ್ಣೀಯರು ಪಡೀತಾ ಇದ್ದಂತಹ ಯಾವುದೇ ಅವಕಾಶಗಳನ್ನು ಪಡೆಯೋದಕ್ಕೆ ಈ ದಲಿತರಿಗೆ ಅವಕಾಶಗಳಿರಲಿಲ್ಲ ಅಥವಾ ಇದ್ದಂಥ ಅವಕಾಶಗಳನ್ನು ಸಹ ನಿರಾಕರಿಸಲಾಗ್ತಾ ಇತ್ತು. ಮತ್ತು ಸಾರ್ವಜನಿಕವಾಗಿದ್ದಂತಹ ಸಾರ್ವಜನಿಕರ ಬಳಕೆಗೆ ಮತ್ತು ಎಲ್ಲರೂ ಬಳಸ್ತಾ ಇದ್ದಂಥ ಕೆರೆ ಮತ್ತು ಬಾವಿಗಳನ್ನು ಇವರು ಬಳಸೋದಕ್ಕೆ ಅವಕಾಶ ಇರಲಿಲ್ಲ, ಅವರನ್ನು ಅದರಿಂದ ದೂರ ಇಡಲಾಗಿತ್ತು. ಮತ್ತು ದೇವಾಲಯ, ಶಿಕ್ಷಣ ಮತ್ತು ಉದ್ಯೋಗಗಳಂತಹ ಅವಕಾಶಗಳಲ್ಲೂ ಸಹ ಈ ದಲಿತರಿಗೆ ಅವಕಾಶಗಳನ್ನು ನೀಡದೆ ಅವರನ್ನು ದೂರ ಇಡಲಾಗಿತ್ತು. ಭೂಮಿಯಲ್ಲಿ ಅವರು ಕಾರ್ಮಿಕರಾಗಿ ದುಡಿಬಹುದಾಗಿತ್ತಷ್ಟೇ ಹೊರತು ಭೂಮಿಯ ಮಾಲೀಕತ್ವವನ್ನು ಹೊಂದೋದಕ್ಕೆ ಅವ್ರಿಗೆ ಅವಕಾಶ ಇರಲಿಲ್ಲ. ದೇವಾಲಯಗಳು, ಉದ್ಯಾನವನ ಮತ್ತು ಕಚೇರಿಗಳು, ಇಂತಹ ಸಾರ್ವಜನಿಕ ಶಾಲೆಗಳನ್ನು ಸೇರಿಸುತ್ತೆ. ಇಂತಹ ಸಾರ್ವಜನಿಕ ಸ್ಥಳಗಳಿಗೆ ಸಮಾನ ಪ್ರವೇಶದ ಅವಕಾಶಗಳನ್ನು ಅವರಿಂದ ನಿರಾಕರಿಸಲಾಗಿತ್ತು ಮತ್ತು ಒಂದೊಮ್ಮೆ ಆ ರೀತಿ ಪ್ರವೇಶಿಸಿದರೆ ಅವರನ್ನು ಶಿಕ್ಷಿಸಲಾಗ್ತಾ ಇತ್ತು. ಮತ್ತು ಇವರ ಜೀವನೋಪಾಯಕ್ಕೋಸ್ಕರ ಸಾಮಾಜಿಕವಾಗಿ ಕೀಳಾಗಿರ್ತಕ್ಕಂಥ ವೃತ್ತಿಗಳನ್ನು ಅನುಸರಿಸಲೇಬೇಕಾದಂಥ ಅನಿವಾರ್ಯತೆ ಇತ್ತು. ಇತರೆ ಸಮಾಜದ ಇತರೆ ವರ್ಗಗಳು, ಮೇಲ್ವರ್ಗಗಳು ಅನುಸರಿಸೋದಕ್ಕೆ ಸಂಕೋಚ ಪಡ್ತಾ ಇದ್ದ, ಸಂಕೋಚ ಅನ್ನೋದಕ್ಕಿಂತಲೂ ಕೀಳರಿಮೆ ವ್ಯಕ್ತಪಡಿಸ್ತಾ ಇದ್ದಂತಹ ವೃತ್ತಿಗಳನ್ನು ಈ ದಲಿತರು ಅನುಸರಿಸಲೇಬೇಕಾಗಿತ್ತು. ಅಷ್ಟೇ ಅಲ್ಲ, ಮೇಲ್ವರ್ಗದವರಿಂದ ದಲಿತರ ಮೇಲೆ ಅತ್ಯಾಚಾರಗಳು, ಜೀತ ಪದ್ಧತಿಗೆ ಅವರನ್ನ ಒಳಪಡಿಸಿದ್ದು, ದೇವದಾಸಿ ಪದ್ಧತಿಗೆ ಬಲಿಯಾಗಿಸಿದ್ದು ಮತ್ತು ಬೆತ್ತಲೆ ಸೇವೆಯನ್ನ ಅನುಸರಿಸಲೇಬೇಕಾದಂತಹ ಅನಿವಾರ್ಯತೆಗಳಿಗೆ ಇವರನ್ನ ಒಳಪಡಿಸಲಾಗಿತ್ತು. ಈ ರೀತಿ ಶತಮಾನಗಳಿಂದ ದಲಿತರು ಅಂತ ನಾವು ಗುರುತಿಸ್ತಕ್ಕಂಥ ಸಾಮಾಜಿಕ ವರ್ಗಗಳು ಮತ್ತೆ ಆ ಒಂದು ಸಮುದಾಯಗಳನ್ನ ತುಳಿತಕ್ಕೆ ಒಳಪಡಿಸಲಾಗಿತ್ತು. ಇಂತಹ ತಾರತಮ್ಯದ ವಿರುದ್ಧ ರೂಪುಗೊಂಡಂತಹ ಚಳವಳಿಯೇ ನಾವು ದಲಿತ ಚಳವಳಿ ಅಂತ ಹೇಳಬಹುದಾಗಿದೆ. ನಂತರದಲ್ಲಿ ಈ ಚಳವಳಿ ಹಾಗಾದ್ರೆ ಹುಟ್ಟೋದಕ್ಕೆ ಕಾರಣಗಳೇನು ಅನ್ನೋದನ್ನ ಒಂದಷ್ಟನ್ನ ಗುರುತಿಸೋಣ. ಸಮಗ್ರವಾಗಿ ಅಲ್ಲ, ಒಂದಷ್ಟು ಕಾರಣಗಳನ್ನ ಇಲ್ಲಿ ಗುರುತಿಸೋಣಂತೆ. 1800ರ ಶತಮಾನ, 18, 19ನೇ ಶತಮಾನದಲ್ಲಿ ಕ್ರೈಸ್ತ ಮಿಷನರಿಗಳು ಕರ್ನಾಟಕಕ್ಕೆ ಕಾಲಿಟ್ಟು. ಕ್ರೈಸ್ತ ಮಿಷನರಿಗಳಲ್ಲಿ ಈ ಒಂದು ಜಾತಿ ಪದ್ಧತಿಯನ್ನ ಅವರು ಗಮನಿಸಲಿಲ್ಲ. ಕೆಳವರ್ಗದ ಮತ್ತು ಮೇಲ್ವರ್ಗದ ಎಲ್ಲಾ ವಿದ್ಯಾರ್ಥಿಗಳಿಗೂ ಅವರು ಶಿಕ್ಷಣವನ್ನ ನೀಡೋದಕ್ಕೆ ಪ್ರಾರಂಭಿಸಿದರು. ಹೀಗಾಗಿ ಕ್ರೈಸ್ತ ಮಿಷನರಿಗಳಲ್ಲಿ ಶಿಕ್ಷಣವನ್ನ ಪಡೆದಂಥವರು ಅವರು ಸಾಮಾಜಿಕವಾಗಿ ನವೋದಯವನ್ನ, ಜಾಗೃತಿಯನ್ನು ಉಂಟು ಮಾಡೋದ್ರಲ್ಲಿ ತೊಡಗಿಸ್ಕೊಂಡ್ರು. ಉದಾಹರಣೆಗೆ ಜ್ಯೋತಿಬಾ ಫುಲೆ ಮಿಷನರಿ ಶಾಲೆಗಳಲ್ಲಿ ಶಿಕ್ಷಣವನ್ನ ಪಡೆದಂಥವರು ಮತ್ತು ಅದೇ ರೀತಿ ವಿದೇಶಗಳ ಚಿಂತನೆಗಳನ್ನು ಅವರು ಮೈಗೂಡಿಸಿಕೊಂಡು ಭಾರತೀಯರಲ್ಲಿ ಅವರ ಜೊತೆಯಲ್ಲಿ ಹುಟ್ಟಿದಂತಹ ಅಥವಾ ಅವರ ಸಮುದಾಯದವರು ಅನುಭವಿಸ್ತಾ ಇದ್ದಂತಹ ಈ ತಾರತಮ್ಯಗಳ ವಿರುದ್ಧ, ತಾರತಮ್ಯಗಳನ್ನು ಮೀರಿ ಅವರನ್ನು ಮುಂದೆ ತರೋದಕ್ಕೆ ಅವರ ನಾಯಕತ್ವವನ್ನು ವಹಿಸಿಕೊಂಡ್ರು. ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗಿದ್ದು ಅವರಲ್ಲಿ ಒಂದು ಸಾಮಾಜಿಕ ಅಂತಸ್ತನ್ನ ಸೃಷ್ಟಿ ಮಾಡಿಕೊಡ್ತು. ಮುಂಚೆ ದಲಿತರಾಗಿದ್ದಾಗ ಹಿಂದೂ ಧರ್ಮದಲ್ಲಿ ಅವರನ್ನು ಕೀಳಾಗಿ ಕಾಣಲಾಗ್ತಾ ಇತ್ತು. ಈಗ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಕೊಟ್ಟಿದ್ರಿಂದ ಸ್ವಲ್ಪ ಮಟ್ಟಿನ ಸಾಮಾಜಿಕ ಉನ್ನತಿಯನ್ನ ಅವರು ಗಳಿಸೋದಕ್ಕೆ ಸಾಧ್ಯ ಆಯಿತು. ದಕ್ಷಿಣ ಭಾರತದಲ್ಲಿ ಪ್ರಮುಖವಾಗಿ ನಾವು ಗಮನಿಸೋದು ಜ್ಯೋತಿಬಾ ಫುಲೆ, ನಾರಾಯಣ ಗುರು ರವರು 1860ರ ದಶಕದ ನಂತರದಲ್ಲಿ ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡ್ರು ಮತ್ತೆ ಅವರಲ್ಲಿ ಆತ್ಮಾಭಿಮಾನವನ್ನ ಮೂಡಿಸಿದ್ರು. ಜ್ಯೋತಿಬಾ ಫುಲೆರವರು ಹಮ್ಮಿಕೊಳ್ಳುವಂಥ ಶೈಕ್ಷಣಿಕ ಕಾರ್ಯಕ್ರಮಗಳು, ಆತ್ಮಾಭಿಮಾನದ ಕಾರ್ಯಕ್ರಮಗಳು, ನಾರಾಯಣ ಗುರುರವರು ದೇವಾಲಯ ಚಳವಳಿಯನ್ನ ಹಮ್ಮಿಕೊಂಡಿದ್ದು ದಲಿತರಲ್ಲಿ ಹೊಸ ಶಕ್ತಿಯನ್ನ ಮತ್ತು ಹೊಸ ವಿಚಾರಗಳನ್ನ ಹುಟ್ಟುಹಾಕ್ತು. 1900ರ ನಂತರದಲ್ಲಿ ಡಾಕ್ಟರ್ BR Ambedkar ಅವರ ಪ್ರಭಾವ ಬಾಂಬೆ ಪ್ರಾಂತ್ಯದಲ್ಲಿ ಹೆಚ್ಚಾಗಿದ್ದು ನಾವು ಕಾಣ್ತೇವೆ. 1906ರಲ್ಲಿ ಅಂಬೇಡ್ಕರ್ ಅವರು ಡಿಪ್ರೆಸ್ಡ್ ಕ್ಲಾಸಸ್ ಮಿಷನ್ ಸೊಸೈಟಿಯನ್ನ ಸ್ಥಾಪನೆ ಮಾಡಿದರು. ಇದು ಸಮಾಜದಲ್ಲಿ ತುಳಿತಕ್ಕೊಳಗಾಗಿದ್ದಂತಹ ವರ್ಗಗಳ ಮತ್ತು ಸಮುದಾಯಗಳ ಉನ್ನತಿಗೋಸ್ಕರ ಶ್ರಮಿಸಿದಂತಹ ಒಂದು ಸಂಸ್ಥೆ ಆಗಿತ್ತು. ಇದರ ಒಂದು ಶಾಖೆ ಬೆಂಗಳೂರಿನಲ್ಲಿ 1920ರಲ್ಲಿ ಸ್ಥಾಪನೆ ಆಯಿತು. ಈ ಮುಖಾಂತರ ಬಾಂಬೆ, ಕರ್ನಾಟಕ ಮತ್ತು ಮೈಸೂರು ಪ್ರಾಂತ್ಯಗಳಲ್ಲಿ ದಲಿತರು ಆತ್ಮಾಭಿಮಾನಕ್ಕಾಗಿ ಚಳವಳಿಯನ್ನು ರೂಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಯಿತು. ನಂತರದಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರು 1920ರ ನಂತರ ದಿನಗಳಲ್ಲಿ ಹರಿಜನ ಸೇವಾ ಸಂಘಗಳನ್ನು ಆರಂಭಿಸಿದರು. ಈ ಹರಿಜನ ಸೇವಾ ಸಂಘಗಳು ಕಾಂಗ್ರೆಸ್ನ ಕಾರ್ಯಕಾರಿಣಿಯ ಒಂದು ಭಾಗನೇ ಆಗಿತ್ತು. ಕಾಂಗ್ರೆಸ್ನ ಕಾರ್ಯಕ್ರಮಗಳಲ್ಲಿ ಇದು ಒಂದು ಅಂಗ ಮತ್ತು ಒಂದು ಅವಶ್ಯಕ ಕಾರ್ಯಕ್ರಮ ಆಗಿತ್ತು. ಹೀಗಾಗಿ ಕಾಂಗ್ರೆಸ್ನ ಮುಖಾಂತರ ಸಹ ಹರಿಜನರು ಅಥವಾ ದಲಿತರು ಆತ್ಮಾಭಿಮಾನವನ್ನು ಮೂಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ 1950ರಲ್ಲಿ ಭಾರತದ ಸಂವಿಧಾನ ಜಾರಿಯಾಯಿತು. ಭಾರತದ ಸಂವಿಧಾನದಲ್ಲಿ ದಲಿತರಿಗೆ ಮತ್ತು ಪರಿಶಿಷ್ಟರಿಗೆ ಸಂವಿಧಾನಾತ್ಮಕವಾಗಿಯೇ ಮೀಸಲಾತಿಯನ್ನು ಮತ್ತು ಅವರ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸಿಕೊಡ್ಬೇಕು ಅನ್ನೋ ಅಂಶವನ್ನು ಸೇರ್ಪಡೆ ಮಾಡಿದ್ದು ದಲಿತರಲ್ಲಿ ಒಗ್ಗಟ್ಟು ಮತ್ತು ಸಂಘಟನೆಗೆ ದಾರಿ ಮಾಡಿಕೊಡ್ತು ಮತ್ತು ಸಂವಿಧಾನಾತ್ಮಕವಾಗಿ ಬರ್ತಕ್ಕಂಥ ಅಥವಾ ಸಿಗ್ತಕ್ಕಂಥ ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೆ ಚಳವಳಿಗಳು ಆರಂಭ ಆದವು. ಸಂವಿಧಾನಾತ್ಮಕವಾಗಿ ಮತ್ತು ನಂತರದಲ್ಲಿ ದಲಿತರ ರಕ್ಷಣೆಗಾಗಿ ಹಲವಾರು ಶಾಸನಗಳನ್ನು ಜಾರಿ ಮಾಡಲಾಯಿತು. ಇದು ದಲಿತರಿಗೆ ರಕ್ಷಣೆಯನ್ನು ನೀಡಿತು ಮತ್ತು ಸವರ್ಣೀಯರ ವಿರುದ್ಧ ಮತ್ತು ಅವರಿಂದ ಆಗ್ತಾ ಇದ್ದಂಥ ಶೋಷಣೆಗಳ ವಿರುದ್ಧ ಎದೆ ತಟ್ಟಿ ನೇರವಾಗಿ ಹೋರಾಟ ಮಾಡೋದಕ್ಕೆ ಶಕ್ತಿಯನ್ನ ತುಂಬಿತು. ಮತ್ತು ರಾಜ್ಯ ಸರ್ಕಾರಗಳು, ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರ ಈ ಶೋಷಣಾತ್ಮಕ ಆಚರಣೆಗಳನ್ನು ವಿರೋಧಿಸಿ ಕಾಯ್ದೆಗಳನ್ನು ಜಾರಿಗೊಳಿಸಿತು. ಉದಾಹರಣೆಗೆ ದೇವರಾಜ ಅರಸ್ ಅವರ ಅವಧಿಯಲ್ಲಿ ನಾವು ಗಮನಿಸೋದಾದ್ರೆ ಮಲಹೊರುವ ಪದ್ಧತಿಯನ್ನು ನಿಷೇಧಿಸಿದ್ದು, ಜೀತದಾಳುವ ಪದ್ಧತಿಯನ್ನ ನಿಷೇಧಿಸಿದ್ದು, ಈ ಮತ್ತು ದೇವದಾಸಿ ಪದ್ಧತಿಯನ್ನು ನಿಷೇಧಿಸಿದ್ದು, ಬೆತ್ತಲೆ ಸೇವೆಯನ್ನು ನಿಷೇಧಿಸಿದ್ದು, ಈ ರೀತಿ ದಲಿತರ ಮೇಲೆ ಆಗ್ತಾ ಇದ್ದಂತಹ ಶೋಷಣಾತ್ಮಕ ಆಚರಣೆಗಳನ್ನ ನಿಷೇಧಿಸಿ ಹಲವಾರು ಕಾಯ್ದೆಗಳು ಜಾರಿಯಾದವು. ಈ ಕಾಯ್ದೆಗಳ ಒಂದು ಪ್ರಭಾವದಿಂದಾಗಿ ದಲಿತರಲ್ಲಿ ಹೊಸ ಶಕ್ತಿ ಮತ್ತು ಚೈತನ್ಯ ಆ ವೇಳೆಗಾಗಲೇ ಮೂಡ್ತಾ ಇತ್ತು. ಅದು ಮತ್ತಷ್ಟು ಹೆಚ್ಚಾಗಿ ದಲಿತ ಚಳವಳಿ ಸ್ಪಷ್ಟವಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದರ ಜೊತೆ ಜೊತೆಗೆ ದಲಿತ ಲೇಖಕರು, ದಲಿತ ಸಾಹಿತಿಗಳು ಮತ್ತು ದಲಿತ ಒಕ್ಕೂಟಗಳು ಬೀದಿ ನಾಟಕಗಳು ಮತ್ತು ಪತ್ರಿಕೆಗಳ ಮುಖಾಂತರ ಅವರ ಸಮಾಜ ಬಾಂಧವರಲ್ಲಿ ಒಂದು ಜಾಗೃತಿಯನ್ನ ಮೂಡಿಸಿದರು. ಈ ಜಾಗೃತಿಯ ಒಂದು ಫಲಿತಾಂಶ ಒಗ್ಗಟ್ಟಿನಲ್ಲಿ ನಮಗೆ ಕಂಡುಬಂತು. ಇಡೀ ಪ್ರದೇಶಗಳ ದಲಿತರು ಒಗ್ಗಟ್ಟಾಗಿ ಈಗ ಪ್ರೇರೇಪಣೆ ಹೊಂದಿ ಸರ್ಕಾರದಿಂದ ಮತ್ತು ಸಂವಿಧಾನದಿಂದ ಸಿಗಬಹುದಾದಂತಹ ಅನುಕೂಲಗಳನ್ನು ಪಡ್ಕೊಳ್ಳೋದಕ್ಕೆ ಮತ್ತು ಇತರೆ ವರ್ಗಗಳಿಂದ ಆಗ್ತಾ ಇದ್ದಂತಹ ಶೋಷಣೆಗಳನ್ನ ವಿರೋಧಿಸಿ ನಿಲ್ಲೋದಕ್ಕೆ ಮುಂದೆ ಬಂದರು. ಇದು ದಲಿತ ಚಳವಳಿಯ ರೂಪದಲ್ಲಿ ನಮಗೆ ಕಂಡುಬರುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ದಲಿತ ಚಳವಳಿಯ ಅಥವಾ ದಲಿತ ಚಳವಳಿಯ ಪ್ರೇರಕ ಕೆಲವು ಘಟನೆಗಳನ್ನ, ಮೈಲುಗಲ್ಲುಗಳನ್ನ ನಾವಿಲ್ಲಿ ನೋಡೋಣಂತೆ. 1914-15ರಲ್ಲಿ ಇವತ್ತಿನ ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ಪ್ರದೇಶದಲ್ಲಿ ಸರ್ಕಾರಿ ಶಾಲೆಗೆ ದಲಿತ ವಿದ್ಯಾರ್ಥಿಗಳನ್ನ ದಾಖಲು ಮಾಡ್ಕೊಳ್ತಾ ಇರಲಿಲ್ಲ. ಹೀಗಾಗಿ ಆ ಪ್ರದೇಶದಲ್ಲಿ ದಲಿತ ವಿದ್ಯಾರ್ಥಿಗಳು ಮೈಸೂರಿನ ಮಹಾರಾಜರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಮತ್ತು ದಿವಾನರಾಗಿದ್ದಂಥ ಸರ್ ಎಂ ವಿಶ್ವೇಶ್ವರಯ್ಯರವರಿಗೆ ಮನವಿಯನ್ನು ಅರ್ಪಿಸಿದಾಗ ಮೈಸೂರು ಒಡೆಯರು ಒಂದು ಆಜ್ಞೆಯನ್ನ ಹೊರಡಿಸಿದರು. ಅದನ್ನ ಶೃಂಗೇರಿ ಆಜ್ಞೆ ಅಂತಲೇ ಕರೀತಾರೆ. ಮೈಸೂರು ಸಂಸ್ಥಾನದ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ದಲಿತ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶಾವಕಾಶ ಮತ್ತು ಉಚಿತ ಶಿಕ್ಷಣವನ್ನು ನೀಡಬೇಕು ಅನ್ನೋದಾಗಿತ್ತು. ಈ ರೀತಿ ದಲಿತ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ಶೃಂಗೇರಿ ಆಜ್ಞೆ ಈ ದಲಿತ ಉನ್ನತಿಯಲ್ಲಿ ಒಂದು ಪ್ರಮುಖ ಮೈಲುಗಲ್ಲಾಗಿದೆ. ನಂತರ 1933ರಲ್ಲಿ ಮುರುಗೇಶನ್ ಪಿಳ್ಳೈರವರು ಅವರ ಅಧ್ಯಕ್ಷತೆಯಲ್ಲಿ Mysuru State Anti Untouchability League ಅನ್ನೋ ಒಂದು ಹೋರಾಟ ಸಮಿತಿ ಸ್ಥಾಪನೆ ಆಯಿತು ಬೆಂಗಳೂರಿನಲ್ಲಿ. ಈ ಮುರುಗೇಶನ್ ಪಿಳ್ಳೈರವರ ಹೋರಾಟದ ಸ್ವರೂಪ ಯಾವ ರೀತಿ ಇತ್ತು ಅಂದ್ರೆ, ಮೈಸೂರು ಸಂಸ್ಥಾನದ ಎಲ್ಲ ಆಯಾಮಗಳಲ್ಲಿ ದಲಿತರಿಗೆ ಸಮಾನ ಅವಕಾಶಗಳನ್ನ ನೀಡಬೇಕು ಮತ್ತು ಪ್ರಜಾಪ್ರತಿನಿಧಿ ಸಭೆಯಲ್ಲೂ ಸಹ ದಲಿತ ಸದಸ್ಯರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅನ್ನೋದು ಅವರ ಹೋರಾಟದ ಒಂದು ಅಂಶ ಆಗಿತ್ತು. 1936ರಲ್ಲಿ ಮೈಸೂರು ಅರಮನೆಯ ದರ್ಬಾರ್ನಲ್ಲಿ ದಲಿತರು ಪ್ರವೇಶವನ್ನ ಪಡೆದರು. ಈ ರೀತಿ ಮೈಸೂರು ಸಂಸ್ಥಾನದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ದಲಿತ ಉನ್ನತಿಯ ಕಾರ್ಯಕ್ರಮಗಳು ಮತ್ತು ಹೋರಾಟಗಳು ನಡೆದಿದ್ದನ್ನ ನಾವು ಕಾಣ್ತೇವೆ. ಸ್ವಾತಂತ್ರ್ಯ ನಂತರದ ಪ್ರಮುಖ ಬೆಳವಣಿಗೆಗಳಲ್ಲಿ ನಾವು ಗಮನಿಸೋದು 1970ರಲ್ಲಿ ಸ್ಥಾಪನೆಯಾದಂತಹ ಭೀಮಸೇನಾ ಅನ್ನೋ ಒಂದು ಒಕ್ಕೂಟ ಸಂಘಟನೆ. ಇದರ ಸ್ಥಾಪಕರು ಬಿ ಶ್ಯಾಮಸುಂದರ್ ಅವರು. ಕಲಬುರಗಿಯಲ್ಲಿ ಇದು ಸ್ಥಾಪನೆ ಆಯಿತು. ಕಲಬುರಗಿ ಮತ್ತು ರಾಯಚೂರುಗಳಲ್ಲಿ ಇದು ಸ್ಥಾಪನೆ ಆಯಿತು. ಈ ಬಿ ಶ್ಯಾಮಸುಂದರ್ ಅವರು ಈ ಭೀಮಸೇನಾವನ್ನ ಆಯೋಜಿಸಿದ್ದು 1971ರಲ್ಲಿ ಅದಕ್ಕೊಂದು ಸಂವಿಧಾನವನ್ನು ರೂಪಿಸಲಾಯಿತು. ಈ ಒಂದು ಭೀಮಸೇನ ಅದರದ್ದೇ ಆದ ಒಂದು ಚಿಂತಕರ ಚಾವಡಿಯನ್ನು ಹೊಂದಿತ್ತು. ಯಾವ ಪ್ರದೇಶದಲ್ಲಿ ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅನ್ನೋದರ ಯೋಚನೆ ಮತ್ತು ಯೋಜನೆಗಳನ್ನು ಜಾರಿಗೊಳಿಸಲಾಗ್ತಾ ಇತ್ತು. ಯಾವ ಪ್ರದೇಶದಲ್ಲಿ ಶೋಷಣಾತ್ಮಕ ಆಚರಣೆಗಳಿದ್ದಾವೆ, ಅದನ್ನು ಯಾವ ರೀತಿ ತಪ್ಪಿಸಬೇಕು ಅನ್ನೋದ್ರ ಬಗ್ಗೆ ಯೋಜನೆಗಳನ್ನ ರೂಪಿಸಲಾಗ್ತಾ ಇತ್ತು. ಇದರ ಪ್ರಮುಖ ಉದ್ದೇಶ ಇದ್ದಿದ್ದು ದಲಿತರಿಗೆ ದೇವಾಲಯಗಳಲ್ಲಿ ಮುಕ್ತ ಪ್ರವೇಶ ಅವಕಾಶ ಇರಬೇಕು ಮತ್ತು ಶಾಲೆಗಳಲ್ಲಿ ಮುಕ್ತ ಅವಕಾಶ ಇರಬೇಕು ಅನ್ನೋದಾಗಿತ್ತು. ಈ ಒಂದು ಹಿನ್ನೆಲೆಯಲ್ಲಿ ಇದು ದೇವಾಲಯ ಪ್ರವೇಶ ಚಳವಳಿಗಳನ್ನ, ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತು. ಆದರೆ ಈ ಚಳವಳಿ ಕಾರ್ಯಕ್ರಮಗಳು ಹಲವಾರು ಸಂದರ್ಭಗಳಲ್ಲಿ ಹಿಂಸಾತ್ಮಕವಾಗಿ ಬದಲಾವಣೆಯಾಗಿದ್ದರಿಂದ, ಹಿಂಸಾತ್ಮಕವಾಗಿ ನಡೆಸಲ್ಪಟ್ಟಿದ್ರಿಂದ ಸರ್ಕಾರ ಈ ಭೀಮಸೇನ ಸಂಘಟನೆಯನ್ನ ನಿಷೇಧಿಸಿತು. ನಂತರ 1975ರಲ್ಲಿ ಶ್ಯಾಮ್ ಸುಂದರ್ ಅವರು ಮರಣ ಹೊಂದಿದ ನಂತರ ಈ ಭೀಮಸೇನಾ ಸಂಘಟನೆ ನಾಯಕರಿಲ್ಲದೆ ಇದು ಕೊನೆಯಾಯಿತು. ಈ ದಲಿತ ಚಳವಳಿಯನ್ನ ಪ್ರೇರೇಪಿಸಿದಂತಹ ಅತ್ಯಂತ ಪ್ರಮುಖ ಘಟನೆ ಅಂತ ನಾವು ಕರೆಯೋದು ಕರ್ನಾಟಕದ ಇತಿಹಾಸದಲ್ಲಿ, ದಲಿತ ಚಳವಳಿಯ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖ ಘಟನೆ ಅದು ಬೂಸಾ ಪ್ರಕರಣ ಅಂತಂದು ಹೆಸರಾಗಿದೆ. 1973 ಫೆಬ್ರವರಿ 7ನೇ ತಾರೀಕು ಮೈಸೂರು ವಿಶ್ವವಿದ್ಯಾಲಯದ ಸಮಾಜಶಾಸ್ತ್ರ ವಿಭಾಗದಲ್ಲಿ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಇತ್ತು. ಆ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತಾಡ್ತಾ ಇದ್ದಂಥ ಮೈಸೂರು ಸಂಸ್ಥಾನದ, ಮೈಸೂರು ಸರ್ಕಾರದ ಪೌರಾಡಳಿತ ಸಚಿವರಾಗಿದ್ದಂಥ ಬಿ ಬಸವಲಿಂಗಪ್ಪ ಅವರು ಮಾತಾಡ್ತಾ ಮಾತಾಡ್ತಾ ಹಿಂದೂ ಧರ್ಮದಲ್ಲಿ ದಲಿತರನ್ನ ಅತ್ಯಂತ ಕೀಳು ಮಟ್ಟದಲ್ಲಿ ಇಡಲಾಗಿದೆ ಮತ್ತು ದಲಿತರನ್ನ ಗಮನಕ್ಕೆ ಕೊಡದೇ ಇರತಕ್ಕಂಥ ಹಿಂದೂ ಧರ್ಮದ ದೇವರುಗಳು ಇದ್ರು ಒಂದೇ ಬಿಟ್ಟರು ಒಂದೇ, ದೇವರ ಪಟಗಳನ್ನ ತಿಪ್ಪೆಗೆ ಹಾಕಬೇಕು ಅನ್ನೋ ಒಂದು ಹೇಳಿಕೆಯನ್ನ, ಕ್ರಾಂತಿಕಾರಿ ಹೇಳಿಕೆಯನ್ನ ಕೊಟ್ಟರು. ಅದಾಗಿ 2-3 ದಿನಗಳ ನಂತರ ಅದೇ ಮೈಸೂರಿನಲ್ಲಿ ನಡೆದಂಥ ಮತ್ತೊಂದು ಕಾರ್ಯಕ್ರಮದಲ್ಲಿ ಬಸವಲಿಂಗಪ್ಪ ಅವರು ಮಾತಾಡ್ತಾ, ದಲಿತರ ನೋವುಗಳನ್ನು ಅಭಿವ್ಯಕ್ತಿಸದೇ ಇರತಕ್ಕಂಥ ಈ ಕನ್ನಡ ಸಾಹಿತ್ಯ ಅದು ಬೂಸಾ ಸಾಹಿತ್ಯ ಆಗಿದೆ, ಅದರಲ್ಲಿ ಯಾವುದೇ ರೀತಿಯ ಸತ್ವ ಇಲ್ಲ, ಅದು ಬೂಸಾಗೆ ಸಮ ಅನ್ನೋ ಒಂದು ಕ್ರಾಂತಿಕಾರಿ ಹೇಳಿಕೆಯನ್ನ ನೀಡಿದರು. ಇದನ್ನ ವಿರೋಧಿಸಿ, ಕನ್ನಡದ ಸಾಹಿತ್ಯವನ್ನ ಅವಮಾನಿಸಲಾಗಿದೆ ಮತ್ತು ಅನ್ನೋದನ್ನ ವಿರೋಧಿಸಿ ಮೈಸೂರಿನಾದ್ಯಂತ ಗಲಭೆಗಳು ಆರಂಭ ಆದವು. ಈ ಗಲಭೆಗಳಲ್ಲಿ ಸವರ್ಣೀಯರು ದಲಿತರ ಮೇಲೆ ಹಲ್ಲೆಗಳನ್ನು ನಡೆಸಿದ್ರು. ಪೊಲೀಸರು ಮತ್ತು ಇತರೆ ಅಧಿಕಾರಿಗಳು ಇದನ್ನ ತಡೆಗಟ್ಟೋದಕ್ಕೆ ಸಾಕಷ್ಟು ಪ್ರಯತ್ನ ಪಡಬೇಕಾಯಿತು. ಇಲ್ಲಿ ಸವರ್ಣೀಯರು ನಡೆಸಿದಂಥ ಹಲ್ಲೆಗಳನ್ನು ವಿರೋಧಿಸಿ ದಲಿತ ವಿದ್ಯಾರ್ಥಿಗಳು, ದಲಿತ ಲೇಖಕರು, ಸಾಹಿತಿಗಳು ಮತ್ತು ಇತರರು ಸವರ್ಣೀಯರ ವಿರುದ್ಧ ಪ್ರತಿಭಟನೆಗಳನ್ನು ಹಮ್ಮಿಕೊಂಡರು. ಕೊನೆಗೆ ಬಿ ಬಸವಲಿಂಗಪ್ಪ ಅವರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಸವರ್ಣೀಯರು ಸಾಕಷ್ಟು ಆಗ್ರಹವನ್ನ ಮಾಡಿದ್ರು. ಆದರೆ ಈ ದಲಿತ ವಿದ್ಯಾರ್ಥಿಗಳ ಮತ್ತು ದಲಿತ ನಾಯಕರ ಮುಖಂಡರ ಒತ್ತಡದ ಮೇರೆಗೆ ಬಸವಲಿಂಗಪ್ಪ ಅವರನ್ನ ಸಂಪುಟದಲ್ಲೇ ಕೊನೆಯವರೆಗೆ ಉಳಿಸ್ಕೊಂಡ್ರು. ದೇವರಾಜ ಅರಸು ಅವರು ಕೊನೆಯವರೆಗೂ ಉಳಿಸ್ಕೊಂಡ್ರು. ಒಟ್ಟಾರೆ ಹೇಳೋದಾದ್ರೆ ಈ ಬೂಸಾ ಪ್ರಕರಣ ಅನ್ನೋದೇನಿದೆ ಇದು ದಲಿತ ಚಳವಳಿಯಲ್ಲಿ ಒಂದು ಮಹತ್ವದ ತಿರುವು ಅಂತ ನಾವು ಕರಿಬೋದು. ಇಲ್ಲಿಂದ ಮುಂದೆ ದಲಿತರ ವಿಚಾರವಾಗಿ ದಲಿತ ಸಾಹಿತ್ಯ ಮತ್ತು ದಲಿತ ಪ್ರಕಾರದ ಸಾಕಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳು ಆರಂಭ ಆಗೋದಕ್ಕೆ ಇದು ಒಂದು ಪ್ರಮುಖ ಕಾರಣ ಆಯಿತು. ನಂತರ ನಾವು ಗಮನಿಸೋದು ಬಾಂಬೆ ಕರ್ನಾಟಕ ಪ್ರದೇಶದಲ್ಲಿ ದಲಿತ ಚಳವಳಿಯನ್ನ ಪ್ರೇರೇಪಿಸಿದಂತಹ ಮತ್ತು ಮುನ್ನಡೆಸಿದಂತಹ ದಲಿತ ಪ್ಯಾಂಥರ್ಸ್ ಅನ್ನೋ ಒಂದು ಸಂಘಟನೆ ಬಗ್ಗೆ. ಇದು ಬಾಂಬೆಯಲ್ಲಿ ಆರಂಭ ಆಯಿತು. ನಾಮದೇವ್ ದಸಾಲ್, ರಾಜಾ ಧಲೆ, ಅರುಣ್ ಕಾಂಬ್ಳೆ ಇಂಥವರು ಇದನ್ನ ಹುಟ್ಟುಹಾಕಿದ್ರು. ದಲಿತ್ ಪ್ಯಾಂಥರ್ಸ್, ಪ್ಯಾಂಥರ್ ಅಂದ್ರೆ ಕಪ್ಪು ಚಿರತೆ. ದಲಿತರ ಮೇಲಿನ ದೌರ್ಜನ್ಯಗಳನ್ನ ನೇರವಾಗಿ ಖಂಡಿಸೋ ಮುಖಾಂತರ ಈ ಒಂದು ಸಂಘಟನೆ ಆರಂಭ ಆಯಿತು. ಇದು ಅಂಬೇಡ್ಕರ್ ಅವರ, ಕಾರ್ಲ್ ಮಾರ್ಕ್ಸ್ ಅವರ ಚಿಂತನೆಗಳಿಂದ ಹಾಗೂ ಅಮೆರಿಕ ನಾಗರಿಕ ಹೋರಾಟದಿಂದ ಪ್ರೇರೇಪಣೆಯನ್ನ ಹೊಂದಿತ್ತು. 1965ರ ಅಮೆರಿಕ ನಾಗರಿಕ ಹೋರಾಟದಿಂದ ಪ್ರೇರೇಪಣೆಯನ್ನ ಹೊಂದಿತ್ತು. ಇದು ಬಾಂಬೆ ಕರ್ನಾಟಕದಲ್ಲಿ ಸಾಕಷ್ಟು ಪ್ರಭಾವವನ್ನು ಬೀರಿತ್ತು ಮತ್ತು ಇದರ ಒಂದು ಪ್ರಭಾವದಿಂದ ಬಾಂಬೆ ಕರ್ನಾಟಕದಲ್ಲಿ ದಲಿತ ಹೋರಾಟಗಳು ಆರಂಭ ಆದವು. ಇನ್ನು 1970ರಿಂದ 75ರ ಅವಧಿಯಲ್ಲಿ ನಡೆದಂತಹ ಪ್ರಮುಖ ಬೆಳವಣಿಗೆಗಳನ್ನು ನಾವು ಗಮನಿಸೋದಾದ್ರೆ, ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಸಾಕಷ್ಟು ಸುಧಾರಣಾ ಕಾಯ್ದೆಗಳನ್ನು ಜಾರಿಗೊಳಿಸಿದರು. ಮಲಹೊರುವ ಪದ್ಧತಿಯನ್ನು ನಿಷೇಧಿಸಲಾಯಿತು, ಬೆತ್ತಲೆ ಸೇವೆಯನ್ನ ನಿಷೇಧಿಸಲಾಯಿತು, ಜೀತದಾಳು ಪದ್ಧತಿಯನ್ನು ನಿಷೇಧಿಸಲಾಯಿತು, ದಲಿತರಿಗಾಗಿ ಪ್ರತ್ಯೇಕ ಘಟಕವನ್ನ ಆರಂಭಿಸಲಾಯಿತು, ದಲಿತರಿಗಾಗಿ ಕಾನೂನು ನೆರವು ಘಟಕಗಳನ್ನ ಆರಂಭಿಸಲಾಯಿತು. ಈ ರೀತಿ ದೇವರಾಜ ಅರಸು ಅವರು ಪ್ರಾರಂಭಿಸಿದಂತಹ ಸುಧಾರಣಾ ಕಾಯ್ದೆಗಳು ದಲಿತರಲ್ಲಿ ಹೊಸ ಶಕ್ತಿಯನ್ನ ನೀಡಿದವು ಅಂತ ಹೇಳ್ಬೋದು. ಇನ್ನು ಈ ದಲಿತ ಚಳವಳಿಯ ಆರಂಭದಲ್ಲಿ ಕೆಲವು ನಾಯಕರನ್ನ ನಾವು ಪಟ್ಟಿ ಮಾಡಬಹುದಾಗಿದೆ. ಕೆಲವು, ಇದು ಪಟ್ಟಿ ಸಂಪೂರ್ಣ ಅಲ್ಲ, ಕೆಲವು ನಾಯಕರನ್ನ ಪಟ್ಟಿ ಮಾಡಬಹುದಾಗಿದೆ. ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು, ದೇವನೂರು ಮಹಾದೇವ, ಮುನಿ ವೆಂಕಟಪ್ಪ, ಚನ್ನಣ್ಣ ವಾಲಿಕಾರ್, B Krishnappa, O Sridharan, K Ramaiah, Govindappa ಮತ್ತು ಅರವಿಂದ ಮಾಲಗತ್ತಿ ಇವರು ಆರಂಭದಲ್ಲಿ ನಮಗೆ ಕೆಲವು ಪ್ರಮುಖ ನಾಯಕರಾಗಿ ಕಂಡುಬರ್ತಾರೆ. ಇನ್ನು ಮುಂದಿನ ತರಗತಿಯಲ್ಲಿ ಉಳಿದ ದಲಿತ ಚಳವಳಿಯ ಮುಂದಿನ ಭಾಗವನ್ನು ಗಮನಿಸೋಣ. ಧನ್ಯವಾದ.